Hello kids, welcome to learning. ನಾವಿವತ್ತು ಒಂದರಿಂದ ಹತ್ತರವರೆಗಿನ ಇಂಗ್ಲಿಷ್ ಅಂಕಿಗಳಿಗೆ ಕನ್ನಡದ ಅಂಕಿಗಳನ್ನು ಹೇಗೆ ಬರೆಯೋದು, ಹಾಗೆ ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇದು ನಂಬರ್ ಒನ್. ಇದನ್ನು ಕನ್ನಡದಲ್ಲಿ ಈ ಥರ ಬರೀತಾರೆ. ಇದು ಕನ್ನಡದ ಒನ್, ಪುನಃ ಇದು ಒಂದು ಅಕ್ಷರಗಳಲ್ಲಿ ಇದನ್ನು ಒಂದು. ನೆಕ್ಸ್ಟ್ ಇದು ನಂಬರ್ ಟೂ. ನಂಬರ್ ಟೂನ ಕನ್ನಡದಲ್ಲಿ ಎರಡು ಅಂತ ಹೇಳ್ತೀವಿ. ಅದೇ ಈ ಥರ ಬರಿತೀವಿ. ಇದು ನೀವು ನೋಡಿರ್ಬೋದು, ಗಾ ಒತ್ತಕ್ಷರ ಇದೇ ಥರ ಬರುತ್ತೆ, ಹಾಗೆ ಇದು ತಾ ಒತ್ತಕ್ಷರದ ರೀತಿ ಇದೆ. ಇದನ್ನು ನಾವು ಎರಡು ಅಂತ ಹೇಳ್ತೀವಿ. Next number three. Number three ಹೇಗೆ ಬರಿಬೇಕು ಅಂದರೆ ಹೀಗೆ. ಇದು ನಂಬರ್ ತ್ರೀ ಅಂದರೆ ಮೂರು, ಕನ್ನಡದಲ್ಲಿ ಮೂರು. ನೆಕ್ಸ್ಟ್ ನಂಬರ್ ಫೋರ್, ಇದನ್ನು ಲಾ ಒತ್ತಕ್ಷರ ಬರಿತೀವಲ್ಲ ಹಾಗೆ ನಾಲ್ಕು, ಕನ್ನಡದಲ್ಲಿ ನಾಲ್ಕು ಅಂತ ಹೇಳ್ತೀವಿ. ಇದು ಲಾ ಒತ್ತಕ್ಷರದ ಥರ ಇದೆ ಅಲ್ಲ. ನೆಕ್ಸ್ಟ್ ನಂಬರ್ ಫೈವ್, ಫೈವ್ನ ಹೀಗೆ ಬರಿತೀವಿ. ಇದನ್ನು ನಾವು ಐದು ಅಂತ ಹೇಳ್ತೀವಿ. ಏನಂತ? ಐದು. ನೆಕ್ಸ್ಟ್ ನಂಬರ್ ಯಾವುದು? ಸಿಕ್ಸ್. Very good. ಇದು ಮಾ ಒತ್ತಕ್ಷರದ ಥರ ಬರುತ್ತೆ. ಇದನ್ನು ಸಿಕ್ಸ್ ಅಂದರೆ ಆರು ಅಂತ ಹೇಳ್ತೀವಿ, ಆರು. ನೆಕ್ಸ್ಟ್ ಸೆವೆನ್. ಸೆವೆನ್ನ ಕನ್ನಡದಲ್ಲಿ ಏಳು ಈ ಥರ ಬರೀಬೇಕು, ಏಳು ಅಂತ ಹೇಳ್ತೀವಿ. ಸೊ ಏಳು, ಅಕ್ಷರದಲ್ಲಿ ಏಳು. ನೆಕ್ಸ್ಟ್ ಇದು ಯಾವ number? Number eight. Very good. ಎಂಟನ್ನು ನಾವು ಹೀಗೆ ಬರಿತೀವಿ. ಇದು ಕನ್ನಡದ ನಂಬರ್ ಏಯ್ಟ್ನ ಈ ಥರ ಬರಿತೀವಿ, ಎಂಟು ಅಂತ ಹೇಳ್ತೀವಿ, ಎಂಟು. ನೆಕ್ಸ್ಟ್ ನಂಬರ್ ನೈನ್. ನೈನ್ನ ಹೇಗೆ ಬರಿತೀವಿ ಅಂದರೆ ಹೀಗೆ, ಇಲ್ಲಿ ಮೇಲ್ಗಡೆ ಉದ್ದ ಬರುತ್ತೆ. ಅದೇ ಥರ ನಂಬರ್ ಸಿಕ್ಸ್ಲಿ ನೀವು ನೋಡಿರ್ಬೋದು, ಕೆಳಗೆ ಮೇಲ್ಗಡೆ ಚಿಕ್ಕದಾಗಿರುತ್ತೆ, ಕೆಳಗಡೆ ಉದ್ದ ಇರುತ್ತೆ. ನಂಬರ್ ನೈನ್ಲಿ ಮೇಲ್ಗಡೆ ಉದ್ದ ಇರುತ್ತೆ, ಹಾಗೆ ಬರ್ತಾ ಕೆಳಗಡೆ ಚಿಕ್ಕದಾಗಿರುತ್ತೆ. ಇದ್ರ ಡಿಫ್ರೆನ್ಸ್ ನೀವು ಅರ್ಥ ಮಾಡ್ಕೋಬೇಕು, ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಮೇಲ್ಗಡೆ ಚಿಕ್ಕದಾಗಿದ್ದರೆ ಅದು ಸಿಕ್ಸ್, ಮೇಲ್ಗಡೆ ಉದ್ದ ಇದ್ದರೆ ಅದು ನೈನ್, ಅಂದರೆ ಒಂಬತ್ತು. ಕನ್ನಡದಲ್ಲಿ ಒಂಬತ್ತು ಅಂತ ಹೇಳ್ತೀವಿ. ನೆಕ್ಸ್ಟ್ ನಂಬರ್ ಟೆನ್. ಟೆನ್ನನ್ನು ನಾವು ಹೇಗೆ ಬರಿತೀವಿ? ಇಲ್ಲಿ ಒನ್ ಇದೆ, ಸೊ ಒನ್ಗೆ ಈ ಥರ ಬರಿಬೇಕಲ್ವಾ, ಒನ್ಗೆ ಈ ಥರ.
ಅದಕ್ಕೆ ಒನ್, ನೆಕ್ಸ್ಟ್ ಝೀರೋ ಇದೆ, ಸೊ ಝೀರೋ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದನ್ನು ಹತ್ತು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಹತ್ತು. ಇದು ಒಂದರಿಂದ ಹತ್ತರವರೆಗಿನ ಅಂಕಿಗಳನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ, ಹಾಗೆ ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಇದನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ನೀಟಾಗಿ ಬರುತ್ತೆ. ಬರೀ ನೋಡ್ಕೊಂಡು ಕಲಿತೀನಿ ಅಂದರೆ ಅದು ನೀಟಾಗಿ ಬರಲ್ಲ. ಸೊ ಇದನ್ನು ಬರೆದು ಅಭ್ಯಾಸ ಮಾಡಿ.